ಬಾಗಲಕೋಟೆ ಜಿಲ್ಲೆ ಹುನಗುಂದ ಪಟ್ಟಣದ ಶ್ರೀಮಠ ಶ್ರೀಗಚ್ಚಿನಮಠದ ಪೀಠಾಧಿಪತಿಗಳಾದ ಶ್ರೀಅಮರೇಶ್ವರದೇವರು ಗಚ್ಚಿನಮಠನವರ 26ನೇ ಹುಟ್ಟುಹಬ್ಬವು ದಿನಾಂಕ ಜುಲೈ 3, 2025ರಂದು ರಾತ್ರಿ 8 ಗಂಟೆಗೆ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಹುನಗುಂದ ಪಟ್ಟಣದ ಸಮಸ್ತ ಗುರು ಹಿರಿಯರು, ತಾಯಂದಿರು ಹಾಗೂ ಯುವ ಸದ್ಭಕ್ತರ ಉಪಸ್ಥಿತಿಯಲ್ಲಿ ಗೌರವ ಸನ್ಮಾನ ಹಾಗೂ ಕೇಕ್ ಕತ್ತರಿಸುವುದರ ಮುಖಾಂತರ ಶ್ರೀಮಠ ಗಚ್ಚಿನಮಠದ ಆವರಣದಲ್ಲಿ ಜರುಗಿತು. ಶ್ರೀಗಳ ಈ ಹುಟ್ಟುಹಬ್ಬವನ್ನು ಉದ್ದೇಶಿಸಿ ಹಿರಿಯ ಮುಖಂಡರಾದ ಅರುಣೋದಯದುದ್ಗಿರು ಪ್ರಾಸ್ತಾವಿಕ ಪರ ಹಾಗೂ ಯುವ ಮುಖಂಡರಾದ ಮಹೇಶ ಬೆಳ್ಳಿಹಾಳರು ಹಾಗೂ ಶಿಕ್ಷಕರಾದ ಪ್ರಭುಮಾಲಗಿತ್ತಿರು ಅತಿಥಿಗಳ ಪರ ಮಾತನಾಡಿ, ಶರಣರ ಗುಣಗಳು ಮರಣದಲ್ಲಿ ಕಾಣು ಎಂಬ ನಾಣ್ಣುಡಿಯಂತೆ ಹಾಗೂ ಸೃಷ್ಟಿಯ ಸಕಲ ಜೀವಾತ್ಮಗಳಿಗೂ ಲೇಸನ್ನು ಬಯಸುವ ಭಗವಂತನ ಕೃಪಾಕಟಾಕ್ಷಗೆ ಒಳಗಾಗಿ ತಮ್ಮ ಹುಟ್ಟಹಬ್ಬ ದಿನದಂದು ಶ್ರೀಅಮರೇಶ್ವರ ದೇವರುಗಳು ಇಳಕಲ್ಲಿನ ಶ್ರೀವಿಜಯ ಮಹಾಂತೇಶ ರಕ್ತ ಭಂಡಾರ ನಿಧಿಗೆ ರಕ್ತದಾನ ಮಾಡುವುದರ ಮುಖಾಂತರ ಸರ್ವಮಾನವ ಕುಲಕ್ಕೆ ಮಾನವೀಯ ಮತ್ತು ಮಮತೆಯ ದಾರಿ ತೋರಿದ್ದಾರೆಂದರು. ನಂತರ ಸ್ವಾಮಿಯೊಬ್ಬರು ತಮ್ಮ ಸ್ವಾಮಿತ್ವಕ್ಕೆ ತಕ್ಕಂತೆ ತಮ್ಮನ್ನು ಸಮಾಜಕ್ಕೆ ಸಮರ್ಪಿಸಿಕೊಂಡು ಸಮಾಜದೊಳತಿಗಾಗಿ ಭವದ ಜಂಜಡಗಳನ್ನು ತೊರೆದು ಸಮಾಜಿಮುಖಿಯಾಗುವ ಅನಿವಾರ್ಯತೆಯೊಂದಿಗೆ ಸ್ವಾಮಿತ್ವವನ್ನು ಅಪ್ಪಿ ಒಪ್ಪಿ ಮಾಡುವ ಕಾರ್ಯಗಳು ತಮ್ಮನ್ನು ಅಪ್ಯಾಯಮಾನವಾಗಿ ಕಾಡುತ್ತಿವೆ ಎಂದರು. ಆ ಬೆನ್ನಲೆಯಲ್ಲಿ ಶ್ರೀಗಳ ಹೊಣೆಗಾರಿಕೆಗೆ ಕೈಜೋಡಿಸಿ ಶ್ರೀಮಠವು ಅಮರತ್ವದೆಡೆ ಸಾಗಲು ನಾವೆಲ್ಲ ಸದ್ಭಕ್ತರು ಸಾಕ್ಷೀಕರಿಸೋಣೆಂದು ಕಿವಿಮಾತು ಹೇಳಿದರು. ನಂತರ ಶ್ರೀಗಳು ತಮ್ಮ ದಿವ್ಯಜ್ಞಾನ ಅಮೃತವಾಣಿಯಿಂದ ಹಾಗೂ ಸಮಾಜದಲ್ಲಿ ಸರ್ವಸದ್ಭಕ್ತರಲ್ಲಿರುವ ಕಗ್ಗತಲೆಯ ಅಂಧಕಾರವನ್ನು ಹೋಗಲಾಡಿಸಿ ಒಳ್ಳೆ ಮನೋಭಾವ, ಸಂಸ್ಕೃತಿ, ಸಂಸ್ಕಾರದ ಆಶೀರ್ವಾದ ನೀಡುತ್ತಾ ಸದಾ ನಮ್ಮೊಂದಿಗೆ ಇದ್ದು ಮಹತ್ವದ ಬದಲಾವಣೆಗೆ ಸಾಕ್ಷೀಕರಿಸುವಂತಾಗಲೆಂದು ತಮ್ಮಾಶಯವನ್ನು ವ್ಯಕ್ತಪಡಿಸಿದರು. ನಂತರ ಶ್ರೀಮಠದಿಂದ ನವೆಂಬರ ತಿಂಗಳಲ್ಲಿ ಜರುಗುವ ಕಾರ್ಯಕ್ರಮಗಳ ರೂಪರೇಷದ ಬಗ್ಗೆ ಪ್ರಸ್ತಾಪಿಸುತ್ತಾ, ಭಗವಂತನು ಶ್ರೀಗಳಿಗೆ ಸದಾಯುಷ್ಯ ಆರೋಗ್ಯವನ್ನು ಕಾಪಾಡುತ್ತಾ ಸದಾ ನಮಗೆ ಆಶೀರ್ವಾದ ನೀಡುವಂತಾಗಲೆಂದು ಪ್ರಾರ್ಥಿಸುತ್ತಾ ಶ್ರೀಗಳಿಗೆ ಭಕ್ತಿಯ ನಮನಗಳು ಸಲ್ಲಿಸಿದರು. ನಂತರ ಶ್ರೀಗಳು ಆಶೀರ್ವಚನ ನೀಡಿದರು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಹುನಗುಂದ ಪಟ್ಟಣದ ಗುರುಹಿರಿಯರು, ತಾಯಂದಿರು, ಯುವಕರು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್) ಬ್ಯೂರೋ ರಿಪೋರ್ಟ್, ಹುನಗುಂದ.
ಕೊಡ್ರಿ, ಫೋಟೋ ತೆಗಿತೀವಿ.
ಹಾರ ಹಾಕು.
ಅಂದ್ರೆ ಮತ್ತೆ
ಹಾ.
ಜನ್ಮದಿನದ ಅಂಗವಾಗಿ ಊರಿನ ಎಲ್ಲ ಗಣ್ಯಮಾನ್ಯರು ಶ್ರೀಗಳಿಗೆ ಹೃದಯಪೂರ್ವಕವಾಗಿ, ಪ್ರೀತಿಯಿಂದ, ಭಕ್ತಿಪೂರ್ವಕವಾಗಿ ಅವರಿಗೆ ಗೌರವವನ್ನು ಸಲ್ಲಿಸುತ್ತಿರುವುದು ಈ ಮಠದ ಒಂದು ಹೆಮ್ಮೆ. ನಮ್ಮ ಪೂಜ್ಯರು ಇವತ್ತು ಬೆಳಿಗ್ಗೆ ಒಟ್ಟ ಯಾರಿಗೂ ಹೇಳ್ಬೇಡ್ರಿ ಅಂತ ಹೇಳಿದ್ರು. ನಿನ್ನೆ ಮೊನ್ನೆ ಎಲ್ಲ ಕರೆದು ವಾರ ಮಾಡಿದ್ರು, ಯಾರಿಗೂ ಹೇಳಕ್ ಹೋಗ್ಬೇಡ್ರಿ ನಮ್ಮ ಹುಟ್ಟಹಬ್ಬ ಐತೆ ಅಂತ ಹೇಳಿ. ಆನಂತರ ನಾ ರಕ್ತದಾನ ಮಾಡ್ಬೇಕು, ನನ್ನಿಂತ್ರ ಸಮಾಜಕ್ಕೆ ಏನಾದರೂ ಒಂದಿಷ್ಟು ಉಪಯೋಗ ಆಗಲಿ ಅಂತ ಹೇಳಿ ನಿನ್ನೆ ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಮತ್ತು ನಿನ್ನೆ ಅಲ್ಲಿ ಬೊಂಗಡಿ ಶೆಟ್ಟಿ ಡಾಕ್ಟರ್ಗೆ ಮಾತಾಡಿ ಬ್ಲಡ್ ಇದನ್ನ ಮಾಡೋ ಡೊನೇಟ್ ಮಾಡೋದ್ರ ಸಲುವಾಗಿ ಅವ್ರ ಜೊತೆ ಮಾತಾಡಿದ್ವಿ. ಅವ್ರು ನಿನ್ನ ಇವತ್ತು ಮುಂಜಾನೆ ಟೈಮ್ ಕೊಟ್ಟಿದ್ರು. ಮತ್ತು ಅಜ್ಜಾರನ್ನ ಕರ್ಕೊಂಡು ಇಲ್ಕಲ್ಲಿ ಹೋಗಿ ಅವ್ರ ರಕ್ತದಾನವನ್ನ ಯಾರಿಗಾದ್ರೂ ಪೇಷಂಟ್ಗೆ ಅನುಕೂಲ ಆಗಲಿ ಅಂತೇಳಿ ರಕ್ತದಾನವನ್ನು ಮಾಡಿದ್ರು. ನಾವು ಇಂಥ ಪೂಜ್ಯರನ್ನ ಪಡೆದಿದ್ದು ನಮ್ಮ ಎಲ್ಲರ ಸುದೈವ ಅಂತ ಅನ್ಕೊಳ್ಳೋಣ. ಇನ್ನು ನಮ್ಮ ಪೂಜ್ಯರ ಒಂದು ಅವರ ಒಂದು ನೇತೃತ್ವದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಮ್ಮ ಶ್ರೀಮಠದ ವತಿಯಿಂದ ನಡೆಯಲಿ ಅಂತೇಳಿ ನಾನು ಪೂಜ್ಯರಲ್ಲಿ ಕೇಳಿಕೊಂಡು ಅವರಿಗೆ ಎಲ್ಲರ ಪರವಾಗಿ 26ನೇ ವರ್ಷದ ಹುಟ್ಟುಹಬ್ಬವನ್ನ ಇನ್ನೊಮ್ಮೆ ಅವರಿಗೆ ಶುಭಾಶಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅವರ ಆಯುರಾರೋಗ್ಯ ಸಂಪತ್ತು ಎಲ್ಲವನ್ನ ಈ ಶ್ರೀಮಠಕ್ಕೆ ನೀಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
26ನೇ ವರ್ಷದ ಹುಟ್ಟುಹಬ್ಬದ ಸುಸಂದರ್ಭ ದಿನದಂದು ಈ ಶುಭ ಸಂಜೆಯಂದು ಭಕ್ತ ಸಮೂಹದೊಡನೆ ಅತ್ಯಂತ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಪೂಜ್ಯ ಶ್ರೀ ಶ್ರೀ ಅಮರೇಶ್ವರ ದೇವರ ಪಾದವೃಂದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಶುಭ ಸಂದರ್ಭದ ನಿಮಿತ್ತ ತಮಗೂ ಕೂಡ ಶುಭಾಶಯಗಳನ್ನು ಕೋರುತ್ತಾ, ಅಭಿನಂದನೆಗಳನ್ನು ತಿಳಿಸುತ್ತಾ, ಅಮರೇಶ್ವರ ದೇವರು ಸಮಾಜದಲ್ಲಿ ಸಕಲರನ್ನು ಸರಿಸಮಾನರನ್ನು ಕಾಣುವುದರ ಜೊತೆಗೆ ತಮ್ಮ ಒಂದು ಜ್ಞಾನದಿಂದ ತಮ್ಮ ಒಂದು ಅಮೃತ ವಾಣಿಯ ನುಡಿಗಳಿಂದ ಸಮಾಜದಲ್ಲಿರುವ ಅಂಧಕಾರದ ಕಗ್ಗತ್ತಲನ್ನು ಓಡಿಸಿ ಜನರಲ್ಲಿ ಒಂದು ಒಳ್ಳೆಯ ಮನೋಭಾವ, ಒಳ್ಳೆಯ ಸಂಸ್ಕಾರ, ಒಂದು ಸಂಸ್ಕೃತಿ ನೀಡಬೇಕು ಎಂಬುವ ಹಂಬಲದಲ್ಲಿ ಅವರು ಸದಾ ಕಾಲವು ಚಿಂತನೆಯಲ್ಲಿರುವಂತಕ್ಕಂಥ ಒಬ್ಬ ಪೂಜ್ಯರು. ಈ ಪೂಜ್ಯರು ಅತ್ಯಂತ ಸಮಾಜದಲ್ಲಿ ಸಕಲರೊಡನೆಯೂ ಸರಳ ರೀತಿಯಾಗಿರೋ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಗುರುತಿಸಿ ಗೌರವಿಸುವಂತ ಮನೋಭಾವ ಅದು ಯಾರಲ್ಲಾದ್ರೂ ಇತ್ತಂತಂದ್ರ ಹುನಗುಂದ ಪಟ್ಟಣದ ಶ್ರೀ ಅಮರೇಶ್ವರ ದೇವರು ಗಚ್ಚಿನಮಠ ಅವರಲ್ಲಿ ಕಾಣಬಹುದು ಅಂತೇಳಿ ಈ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬದಂದು ಸ್ಪಷ್ಟವಾಗಿ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ, ಬಂಧುಗಳೇ, ಭಗವಂತ ಶ್ರೀ ಅಮರೇಶ್ವರ ದೇವರಿಗೆ ಅಷ್ಟಾರೋಗ್ಯ ಆಯುಷ್ಯನ್ನು ಕೊಟ್ಟು ಬರುವ ದಿನಮಾನಗಳಲ್ಲಿ ಅವರು ಸಮಾಜದಲ್ಲಿ ಮಹೋನ್ನತ ಬದಲಾವಣೆಯನ್ನು, ಭಕ್ತರಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸಮಾಜ ಸೇವೆ ಸಲ್ಲಿಸುವ ಶಕ್ತಿಯನ್ನು ಅಮರೇಶ್ವರ ದೇವರು ನಮಗೆ ತುಂಬಲಿ. ಅಮರೇಶ್ವರ ದೇವರಿಗೆ ಆ ಭಗವಂತ ಅಷ್ಟಾರೋಗ್ಯ ಆಯುಷ್ಯನ್ನು ಕೊಟ್ಟು ಕಾಪಾಡಲಿ. ನಮ್ಮ ಸದಾ ಕಾಲವು ನಮ್ಮೊಡನೆ ಅವರು ನಮ್ಮ ಒಡನಾಡಿಯಾಗಿ ನಮಗೆ ಸದಾ ಕಾಲವು ಅವರ ಆಶೀರ್ವಾದವನ್ನು ಗೈಯುತ್ತಾ ಇರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನನಗೂ ಕೂಡ ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಭಾಗಿಯಾಗಲು ಅವಕಾಶ ಮಾಡಿಕೊಟ್ಟು ನನಗೆ ನನ್ನೆರಡು ಅಭಿಲಾಷೆಗಳನ್ನು ವ್ಯಕ್ತಪಡಿಸಲು ಅನುವು ಮಾಡಿಕೊಟ್ಟ ಎಲ್ಲ ಗಣ್ಯಮಾನ್ಯರಿಗೂ, ಮಾನ್ಯ ಅಮರೇಶ್ವರ ದೇವರಿಗೂ, ಅದೇ ರೀತಿಯಾಗಿ ನಮ್ಮ ಮಾಂತಯ್ಯ ಗಚ್ಚಿನಮಠ ಅವ್ರಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಮುಖ ಮ್ಯಾಗ್ ಮಾಡ್ರಿ ಅಜ್ಜರ.
ನರಜನ್ಮವ ಪಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ನಿಮಗೆ ಶರಣು ಶರಣಾರ್ಥಿ. ಬಸವಣ್ಣ ನೀನಿದ್ದೆಯಾಗಿ ಈ ಜಗವು ಬೆಳಕಾಗಿತ್ತು. ನಿನ್ನ ಬೆಳಕಲ್ಲಿ ನಾವು ಅಮರತ್ವವನ್ನು ಕಾಣುತ್ತೇವೆ ಎಂದ ಬಿಸಿಯ ಮಾತುಗಳನ್ನ ಆಲಿಸ್ತಾ, ಬಂಧುಗಳೇ, ಇದೊಂದು ಅಪರೂಪದ ದೃಶ್ಯ ಈ ಮಠದಲ್ಲಿ ಆಗ್ತಾ ಇದೆ.
ಪ್ರಾಯಶಃ ನಮ್ಮ ಅಭಿನವ ಶ್ರೀಗಳು ಅದಕ್ಕೆ ತಕ್ಕುದಾಗ ಆಗುವಂತ ಕೆಲಸಗಳನ್ನ ಮಾಡ್ತಾ ಇರೋದು ನಮ್ಗೆಲ್ಲರೂ ಕೂಡ ಸೌಭಾಗ್ಯ ಅಂತಕ್ಕಂಥದ್ದು ನನ್ನ ಭಾವ. ನಾನು ಮುಂಜಾನೆ ಕೆಲವೊಂದಿಷ್ಟು ಭಾವಚಿತ್ರಗಳನ್ನು ನೋಡಿದಾಗ ಅವರು ಬ್ಲಡ್ ಡೊನೇಟ್ ಮಾಡ್ಯಾರ ಇವತ್ತು. ಒಬ್ಬ ಸ್ವಾಮಿ ಸ್ವಾಮಿತ್ವಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಳ್ಳುವ ರೀತಿ ಇದೆಯಲ್ಲ, ನನ್ನಿಂದ ಆಗ್ತಕ್ಕಂಥ ಕೆಲಸಗಳು ಈ ಸಮಾಜಕ್ಕೆ ಒಳಿತಾಗ್ಲಿ ಅಂತಕ್ಕಂಥ ಇಚ್ಛೆ ಇಟ್ಟುಕೊಂಡು ಒಬ್ಬ ಶರಣ, ಒಬ್ಬ ಸ್ವಾಮಿ ಈ ಸಮಾಜಕ್ಕೆ ತನ್ನನ್ನು ಸಮರ್ಪಿಸಿಕೊಳ್ತಕ್ಕಂಥದ್ದು ಅದು ಶರಣತ್ವದ ಮೊದಲನೇ ಲಕ್ಷಣ. ಹಾಗಾಗಿ ಇವೆಲ್ಲವೂ ಈ ಭವದ ಎಲ್ಲ ಜಂಜಡಗಳನ್ನು ಬಿಟ್ಟು ಸಮಾಜಮುಖಿಯಾಗಿ ಒಬ್ಬ ಸ್ವಾಮಿ ಈಗ ಹೋಗ್ಬೇಕಾಗಿರ್ತಕ್ಕಂಥದ್ದು ಬಹಳ ಅನಿವಾರ್ಯ ಇದೆ. ಅದು ಕೂಡ ಈ ಸಮಾಜಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ಪ್ರಸಂಗಗಳನ್ನು ನೀಡುವುದರಲ್ಲಿ ಕೂಡ ಸ್ವಾಮಿಯ ಜವಾಬ್ದಾರಿ ಕೂಡ ಇದೆ. ಹಾಗೆ ನಮ್ಮ ಶ್ರೀಗಳು ಈ ಸ್ವಾಮಿತ್ವವನ್ನ ಅಪ್ಪಿಕೊಂಡು ಅಪ್ಪಿಕೊಂಡು ಅವ್ರು ಮಾಡ್ತಕ್ಕಂಥ ಕೆಲಸಗಳು ಕೂಡ ಬಹಳ ಅಪ್ಯಾಯಮಾನವಾಗಿ ಕಾಡ್ತಾ ಇವೆ. ಹಾಗಾಗಿ ಬಂಧುಗಳೇ, ನಾವೆಲ್ಲರೂ ಕೂಡ ಅವರ ಈ ಒಂದು ಮಣಿಯವನ್ನು ಹೊತ್ಕೊಂಡೇನೋ ಹೊಂಟಾರಲ್ಲ ವಿವೇಕಾನಂದರಂತೆ, ನಾವೆಲ್ಲರೂ ಕೂಡ ಕೈ ಜೋಡಿಸಿ ಬರುವ ದಿನಮಾನಗಳಲ್ಲಿ ಈ ಮಠ ಒಂದು ಅಮರತ್ವದ ಕಡೆಗೆ ಸಾಗ್ತಾ ಇದೆ, ಅದನ್ನ ಸಾಕ್ಷೀಕರಿಸೋಣ ಹಾಗೆ ಅಂತಕ್ಕಂಥ ಮಾತೇಳಿ ನೋಡ್ರಿ, ಇಲ್ಲಿ ಏನಿಲ್ಲ ತೂರಿ ಮಾನವತೆಯ ಬೆಳಕು ಬೀರಿ ನಾವೆಲ್ಲರೂ ಕೂಡ ಆ ಪರಮ ಸುಖಿಯನ್ನ, ಆ ಪರಮಾರಾಧ್ಯರನ್ನ ಪೂಜಿಸ್ತಾ ಇರೋದು, ಪ್ರೀತಿಸ್ತಾ ಇರೋದು ನಮ್ಮೆಲ್ಲರ ಸೌಭಾಗ್ಯ. ಈ ನಿಟ್ಟಿನೊಳಗೆ ನಾನು ಒಬ್ಬ ಇದೀನಿಲ್ಲ ಅಂತಕ್ಕಂಥ ಖುಷಿ ನನಗಿದೆ. ಹಾಗಾಗಿ ಅವರ ಪಾವನ ಸನ್ನಿಧಿಗೆ ಅನಂತ ಕೋಟಿ ಶರಣಗಳನ್ನು ಸಮರ್ಪಿಸಿ ನಾವ್ರಿಗೆ ಶುಭಾಶಯ ಹೇಳುವಷ್ಟು ದೊಡ್ಡವಲ್ಲ, ಶುಭಾಶಯಗಳನ್ನು ಹೋಗ್ಲಿ, ಅವರ ದಿವ್ಯ ಮಣಿಗಳು ನಮ್ಮೆಲ್ಲರನ್ನ ಬೆಳಕಿನತ್ತ ಸಾಗಿಸ್ಲಿ. ಈ ಮಠ ಬರೀ ಲೈಟ್ ಹಚ್ಚಿದ್ರಷ್ಟೇ ಬೆಳಕಾಗಿಲ್ಲ, ಈಗ ಅವರ ದಿವ್ಯ ಪ್ರಭಾವಳಿ ಇದೆ. ಅಮರೇಶ್ವರ ದೇವರನ್ನಾಗ್ಲಿ ಮಾಂತಜ್ಜವ್ರ ಕಂಡ್ರೆ, ಮಾಂತಜ್ಜವ್ರಂತೂ ಅಗಮ್ಯ ಜ್ಞಾನ ವಯೋವೃದ್ಧರವರು. ಅವ್ರ ಮಾತು ಕೇಳ್ಕೊಂಡ್ ಕೂತ್ರ ಶಕ್ತಿ, ಆಶಯ, ಇಚ್ಛೆ, ಸದಿಚ್ಛೆ. ಬಸವಣ್ಣನ ಮಣೆಯನ್ನು ಹೊತ್ಕೊಂಡು ಈ ವಿರಕ್ತ ಮಠ ಇನ್ನೂ ಪ್ರಾಂಜಲವಾಗಿ ಪ್ರಜ್ವಲವಾಗಿ ಬೆಳಗ್ಲಿ. ಅವರ ಪಾದದ ಧೂಳಿಯಲ್ಲಿ ನಾವು ಕೂಡ ಧೂಳಿ ಕಣವಾಗಿ ಸೇವೆ ಸಲ್ಲಿಸೋಣ ಹಾಗೆ ಅಂತ ಹೇಳಿ ಅವರ 9 ತಿಂಗಳದೊಳಗೆ ಇಲ್ಲಿ 15 ದಿವಸ 11 ದಿವಸ ಪ್ರವಚನ ಮಾಡಿ ಕಾರ್ಯಕ್ರಮವನ್ನು ಮಾಡಿದೀವಿ. ಹಾಗಾಗಿ ಈ ಬಾರಿಯೂ ಕೂಡ ನಾವೆಲ್ಲರೂ ಕೂಡ ಸೇರಿ ಒಂದು ಹೊಸ ರೂಪವನ್ನ ಆ ಕಾರ್ಯಕ್ರಮಕ್ಕೆ ಕೊಡೋಣ. ಅದು ಗಡಬಿಡ ಗಂಡನ ಲಗ್ನಕ್ಕೆ ಮಾಡ್ದಂಗ ಆಗಿತ್ತು. ನಾವೆಲ್ಲರೂ ಕೂಡ ಕೈ ಜೋಡಿಸಿ ಆ ಪಾವನ ಪಾದಗಳಿಗೆ ಶಕ್ತಿ ನೀಡೋಣ, ಅವರ ಮನಸ್ಸಿಗೆ ಶಕ್ತಿ ನೀಡೋಣ ಅಂತ ಮಾತೇಳಿ ಅವರಿಗೆ ನಾವೊಂದ ವಿನಂತಿ ಮಾಡ್ಕೊತೀನಿ.
ನಮ್ಮ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಎನ್ನ ಗುರುವರನನ್ನ ಹಾಗೂ ಮರದೇವರನ್ನ ಮಹಂತ ಚೇತನರನ್ನ ಹಾಗೂ ಹಾನಗಲ ಗುರು ಕುಮಾರೇಶ್ವರನ್ನ ಹೃದಯ ಮಂದಿರ ಸ್ಮರಿಸಿಕೊಳ್ಳುತ್ತಾ, ನನ್ನ ಹುಟ್ಟುಹಬ್ಬನಕ್ಕಿಂತ ನಿಮ್ಮ ಹುಟ್ಟುಹಬ್ಬ ಅಂದ್ರೆ ತಪ್ಪಾಗಂಗಿಲ್ಲ. ಯಾಕಂತಂದ್ರ ಅಷ್ಟು ವಿಜೃಂಭಣೆಯಿಂದ ತಾವೆಲ್ಲ ಅಷ್ಟೆಲ್ಲ ಕೇಕ್ಗಳನ್ನ ಕಟ್ ಮಾಡ್ಬೋದ್ರ ಅದು ಅನಿವಾರ್ಯವಾಗಿ ಇವತ್ತು ಏನಾಯ್ತು, ತಮ್ಮೆಲ್ಲ ಒತ್ತಾಯದ ಮೇರೆಗೆ ಅದು ಆ ಒಂದು ಸಂಪ್ರದಾಯ ಮಾಡ್ಬೇಕಾಯ್ತು. ಮುಂದಿನ ವರ್ಷದೊಳಗೆ ಇದೊಂದು ಬೇರೆ ರೀತಿಯೊಳಗೆ ಏನಾದ್ರು ಭಕ್ತರಿಗೆ ಅವ್ರಿಗೆ ನೀವ್ ಹೆಂಗ್ ನನಗ್ ಮಾಡ್ರಲ್ಲ ಅದನ್ನ ನಾನೇ ಸಮಾಜಕ್ಕೆ ಏನಾದ್ರು ಕೊಡುವಂತ ಒಂದು ದಾರಿಯನ್ನ ಮಾಡ್ಬೇಕಂತ ನಾನು ಈಗ ತೀರ್ಮಾನ ಮಾಡ್ತೀನಿ. ಇವತ್ತು ವಿಶೇಷವಾಗಿ ರಕ್ತದಾನ ಮಾಡ್ತೀವಿ ಅಂತ ಹೇಳಿದ್ರು. ಯಾಕೆ ರಕ್ತದಾನ ಮಾಡ್ತೀವಿ ಅಂತಂದ್ರೆ ಇವತ್ತು 60 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಏನಂತಂದ್ರೆ ರಕ್ತದಾನ ಮಾಡಕ್ ಅವಕಾಶ ಇರಂಗಿಲ್ಲ. ಯಾಕಂತಂದ್ರ ಅವರ ಸ್ನಾಯುಗಳಾಗಿರ್ಬೋದು, ಅವ್ರ ದೇಹ ಇರುವಂತ ವ್ಯಕ್ತಿತ್ವ ಏನಾಗುತ್ತೆ ಅಂತಂದ್ರ ಸೆಳೆತ ಬಹಳ ಜಾಸ್ತಿ ಆಗೋದ್ರಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈಗ ಪ್ರೆಸೆಂಟ್ ಪ್ರಸ್ತುತವಾಗಿ 55 ವರ್ಷದೊಳಗೆ ಮೇಲ್ಪಟ್ಟವ್ರು ಅಷ್ಟೇ ರಕ್ತದಾನ ಮಾಡ್ಬೇಕು. ಇವತ್ತು ನಾವು ಯಾಕೆ ರಕ್ತದಾನ ಮಾಡ್ಬೇಕಂತಂದ್ರೆ ಇವತ್ತು ನೀವ ನೋಡ್ಬೋದು, ಪ್ರಸ್ತುತ ದಿನಮಾನೊಳಗೆ ಏನಾಯ್ತಂದ್ರ ಹಾಸನ ಜಿಲ್ಲೆಯೊಳಗ ಕನಿಷ್ಠ ಪಕ್ಷ 30 ಜನ ಹೃದಯಾಘಾತದಿಂದ ಸತ್ತಾರೆ ಇವತ್ತು. ಅದು ಎಲ್ಲಾ 35 ವಯಸ್ಸೊಳಗ ಅಂತ. ಇವತ್ತು ಏನು ದುರ್ದೈವ ಅಂತಂದ್ರ ಅವರೆಲ್ಲ ಯಾಕ ಅಷ್ಟು ಆರೋಗ್ಯದೊಳಗ ಅಷ್ಟು ಹೀನ ಕಾಣ್ತಿದ್ರ ಅಂತಂದ್ರ ಎಲ್ಲಾ ಇವತ್ತೆಲ್ಲ ನಮ್ಮ ಮಕ್ಕಳೆಲ್ಲ ಏನ್ ಮಾಡ್ತೀವಿ ಅಂತಂದ್ರ ಅವರಿಗೆಲ್ಲ ಈ ಚಾಟ್ಸ್ ಅಂತ ಕರಿತೀವಲ್ಲ, ಏನ ತಮ್ಗೆಲ್ಲ ಗೊತ್ತೇ ಇರ್ತಾವ, ಆ ಜಂಕ್ ಫುಡ್ಸ್ ಗಳೆಲ್ಲ ನಾವು ಬಹಳ ಸೇವಿಸ್ತಾ ಇದೀವಿ. ಅದನ್ನ ಬಿಟ್ಟು ಮನೆ ಆಹಾರನ ಬಿಟ್ಟು ನಾವೆಲ್ಲ ಅದನ್ನೆಲ್ಲ ತಿಂತಾ ಇದೀವಲ್ಲ, ಅದ್ರ ಪರಿಣಾಮ ಎಲ್ಲಿ ಬೀರ್ತದೆ ಅಂದ್ರೆ ಹಾಸನೊಳಗೆ ಬೀರ್ತಾ ಇದೆ ಇವತ್ತು. ಅದನ್ನ ತಪ್ಪಿಸ್ಬೇಕಂತಂದ್ರ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಇಂಥ ರಕ್ತದಾನ ಮುಖಾಂತರ ಸಾಮಾಜಿಕವಾಗಿ ಏನೇನ್ ಕಳಕಳಿದಾವಲ್ಲ, ಎಷ್ಟೆಷ್ಟು ನಮ್ಮ ದೇಹದ ಜೀವಿತಾವಧಿ ಮೊದಲಿನಂಗ ಜಾಸ್ತಿ ಇಲ್ಲ. ಮೊದಲು 100 ಇತ್ತು, ಈಗ 80 ಆತು, ಈಗ 60ಕ್ಕೆ ಬಂದೈತಿ, 60 62ಕ್ಕೆ ಬಂದೈತಿ. ಯಾಕಂತಂದ್ರ ಇವತ್ತು ನಮ್ಮ ಭಗವಂತ ಏನ್ ಮಾಡಿ ಅಂತಂದ್ರ ನಮ್ಗೆಲ್ಲ ಮೇಲೆ ನಮ್ಗೆಲ್ಲ 100 ವರ್ಷ ಅಂತ ಬರೆದ್ ಕಳ್ಸ್ಯಾನ. ಆದ್ರೆ ಹಿಂದ್ ಬೆನ್ನಾಗ ಶಿಕ್ಕ ಹೊತ್ತಾನ ಏನಂದ್ರ ನೋ ಗ್ಯಾರಂಟಿ ಅಂತ ಶಿಕ್ಕ ಹೊತ್ತೆ ನಮಗ. ಏನಂತ ನಾವ್ ಯಾವಾಗ ಬದುಕ್ತೀವೋ ಯಾವಾಗ ಸಾಯ್ತೀವೋ ಹೇಳಕ್ ಬರಂಗಿಲ್ಲ. ಇರುವಷ್ಟು ದಿನ ಎಲ್ಲಾರ ಜೊತೆ ನಕ್ಕೊಂತ ಪ್ರೀತಿಯಿಂದ ಮಾತಾಡ್ಕೊಂತ ಇದ್ದಾಗ ಮಾತ್ರ ನಮ್ಮ ಬದುಕು ಒಂದ್ ಕಡೆ ದಾರಿಗೆ ಹೋಗುತ್ತಾ. ಹಾಗಾಗಿ ಇವತ್ತೆಲ್ಲ ನನ್ನ ಹುಟ್ಟುಹಬ್ಬನ ತಮ್ಮ ಹುಟ್ಟುಹಬ್ಬ ಮಾಡಿರಲ್ಲ, ಅಷ್ಟೆಲ್ಲ ನನಗೆ ಬಹಳ ಹೃದಯ ತುಂಬಿ ಬಂದೈತಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಏನೇನು ನನ್ನ ಹುಟ್ಟುಹಬ್ಬಕ್ಕ ಈ ವರ್ಷ ಏನೋ ಮಾಡ್ಬೇಕಂತ ಮಾಡಿದ್ದೆ, ಆದ್ರೆ ಅದು ಏಕದಮ್ ತರಾತುರೊಳಗೆ ಆಗ್ರಂತ ನಾನು ಆ ಕೆಲಸ ಮಾಡ್ಲಿಲ್ಲ. ಮುಂದಿನ ವರ್ಷದೊಳಗ ಅದನ್ನ ಸಭೆಯನ್ನ ಮಾಡಿ ಒಂದು ಒಂದು ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡುವಂತ ಮುಖಾಂತರ ಒಂದು ಕಾರ್ಯಕ್ರಮ ಮಾಡ್ತಂತ ತಮ್ಗೆಲ್ಲ ತಿಳಿಪಡಿಸಿ ಒಂದೆರಡು ಮಾತು ಮುಗಿಸ್ತೇನೆ. ತಮ್ಗೆಲ್ಲ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.
ಹಬ್ಬದ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಯಾವತ್ತು ನಗರದ.